ಸಚಿವರು ಶ್ರೀ ವೆಂಕಟಾಚಲ ಸಿವಿ, ಭೌತಶಾಸ್ತ್ರ ಉಪನ್ಯಾಸಕರು, ಶ್ರೀ ಕೆ ಎಂ ಎಂ ರಂಗನಾಥ್ ಪದವಿ ಪೂರ್ವ ಕಾಲೇಜ್, ಶಿರಾ.
ಹೇಳಿರಿ, ಸ್ಟಾರ್ಟ್ ಮಾಡಿ. ನಾನು ಆನಂದ್ ಶಿವಪ್ಪ ಕೋಳಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಮಜಲಟ್ಟಿ. ಇವತ್ತು ನನಗೆ ಘನ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಶಾಲಾ ಶಿಕ್ಷಣ ಇಲಾಖೆ ನನಗೆ ರಾಜ್ಯ ಮಟ್ಟದ ಉತ್ತಮ ಪ್ರಾಚಾರ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ಈ ಒಂದು ಪ್ರಶಸ್ತಿ ನನಗೆ ಲಭ್ಯ ಆಗಬೇಕಾದ್ರೆ ಇವತ್ತಿನ ಸಂದರ್ಭದೊಳಗೆ ನಾನು ಒಬ್ಬ ವ್ಯಕ್ತಿಯನ್ನು ಸ್ಮರಿಸ್ತೇನೆ. ಅವರು ಬೇರೆ ಯಾರೂ ಅಲ್ಲ, ಮಜಲಟ್ಟಿಯ ಕಾಕ ಅಂತೆ ಹೆಸರುವಾಸಿಯಾದಂತಹ ಬಿ ಆರ್ ಸಂಗಪ್ಪಗಳವರು ಇದಕ್ಕೆ ಕಾರಣೀಭೂತರು ಅಂತ ನಾನು ಹೇಳ್ತೀನಿ. ಅವರು ನನ್ನ ಹತ್ರ ಏನು ನನ್ನಲ್ಲಿ ಏನೊಂದು ಪ್ರೇರಣೆ ತುಂಬಿದ್ದಾರಲ್ಲ, ಅದೇ ಇವತ್ತಿನ ಈ ಪ್ರಶಸ್ತಿಗೆ ತೆಗೆದುಕೊಳ್ಳಿಕ್ಕೆ ಕಾರಣ ಐತೆ ಅಂತೇಳಿ ಹೇಳ್ತೀನಿ. ಅವರು ಒಂದು ಸಣ್ಣ ಹಳ್ಳಿಯಲ್ಲಿ ಕಾಲೇಜನ್ನು ಪ್ರಾರಂಭಿಸಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೆಸರು ಮಾಡುವಂಥ ಒಂದು ಕಾಲೇಜಾಗಿ ಪರಿವರ್ತನೆ ಆಗಿದೆ. ಇದಕ್ಕೆ ಇನ್ನೂ ಕಾರಣೀಕರ್ತರು ಯಾರಪ್ಪ ಅಂತಂದ್ರೆ ನಮ್ಮ ಶಾಸಕರು ಕೂಡ, ಅವರು ಕೂಡ ನನಗೆ ಭಾಳಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಾಲೇಜ್ ಅಭಿವೃದ್ಧಿ ಮಂಡಳಿ ಕೂಡ ನನಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದೆ. ಇದರ ಜೊತೆಗೆ ನನಗೆ ಪ್ರಶಸ್ತಿ ಸಿಗಲಿಕ್ಕೆ ಕಾರಣೀಕರ್ತರು ಯಾರಪ್ಪ ಅಂತಂದ್ರೆ ನನ್ನಲ್ಲಿ ಇರುವಂಥ ಉಪನ್ಯಾಸಕರು ಮತ್ತು ಸಿಬ್ಬಂದಿ ವರ್ಗದವರು. ಇದಕ್ಕೆ ಈ ಪ್ರಶಸ್ತಿ ಅವರೇ ಆ್ಯಕ್ಚುಲಿ ಭಾಜನರು ಅಂತ ಹೇಳಿ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ನನ್ನ ಪ್ರಶಸ್ತಿಯನ್ನು ನನ್ನೆಲ್ಲ ಉಪನ್ಯಾಸಕ ಮಿತ್ರರಿಗೆ ಹಾಗೂ ಕಾಲೇಜಿನ ಅಭಿವೃದ್ಧಿ ಮಂಡಳಿಗೆ ಮತ್ತು ಮಜಲಟ್ಟಿಯ ಗ್ರಾಮಸ್ಥರಿಗೆ ಅರ್ಪಿಸಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಈ ಸಂದರ್ಭದೊಳಗೆ ನಾನೊಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಲಿಕ್ಕೆ ಇಚ್ಛೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ಬಡ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಲಿ ಅಂತಲೇ ನಮ್ಮ ಸಂಗಪ್ಪ ಕಾಕ ಅವರು ಈ ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು, ನೂರಾರು ವಿದ್ಯಾರ್ಥಿಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕಾರ್ಯವನ್ನು ಮಾಡ್ತಿದ್ದಾರೆ. ಬೇರೆ ಬೇರೆ ಕೆ ಎಸ್ ಆಗಲಿ, I A S ಆಗಲಿ ಇಂಥ ಪರೀಕ್ಷೆಗಳನ್ನು ಕೂಡ ಎದುರಿಸಿದ್ದಾರೆ. ಇನ್ನು ಮುಂದೆ ಕೂಡ ಅವರ ಕಾಕ ಅವ್ರ ಕನಸು ಏನಿತ್ತಪ್ಪ ಅಂತಂದ್ರೆ, ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳು ಶಿಕ್ಷಣ ವಂಚಿತರಾಗಬಾರ್ದು, ಶಿಕ್ಷಣದಲ್ಲಿ ಮುಂದೆ ಬರಬೇಕನ್ನುವಂಥ ಒಂದು ಕನಸಿತ್ತು. ಅದಕ್ಕೆ ನಾನು ಇವತ್ತೇನು ಹೇಳ್ತಾ ಹೇಳಲಿಕ್ಕೆ ಇಷ್ಟಪಡ್ತೀನಿ ನನ್ನ ವಿದ್ಯಾರ್ಥಿಗಳಂತಂದರೆ, ಈ ಒಂದು ಈ ಒಂದು ಏನಪ್ಪ ಅಂತಂದ್ರೆ ಅವಕಾಶವನ್ನು ತಾವೆಲ್ಲರೂ ಬಳಸಿಕೊಂಡು ಇನ್ನು ಮುಂದೆನೂ ಕೂಡ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡಿ ಮುಂದೆ ಬರಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕಳೆದ ಎರಡು ವರ್ಷಗಳಲ್ಲಿ ಹೋದ ಸಲ ನಮ್ಮ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ ಏಳನೇ ರ್ಯಾಂಕು, ಒಂಬತ್ತನೇ ರ್ಯಾಂಕು ಮತ್ತು ಹತ್ತನೇ ರ್ಯಾಂಕ್ಗಳನ್ನು ಪಡೆದರು. ಈ ವರ್ಷ ಕಾವೇರಿ ಮಲ್ಲಾಪುರಿ ಅಂತ ಹೇಳಿ ಒಬ್ಬ ವಿದ್ಯಾರ್ಥಿನಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ಗಳನ್ನು ಪಡೆದು ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದಿದ್ದಾಳೆ. ಅದಕ್ಕೆ ಈ ವರ್ಷವೂ ಕೂಡ ನಮ್ಮ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ರ್ಯಾಂಕ್ಗಳನ್ನ ಪಡಿಬೇಕು, ಆಮೇಲೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವಕಾಶವನ್ನು ಪಡಿಬೇಕಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಧನ್ಯವಾದ.